ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchenಗೆ ಸ್ವಾಗತ. ನಾನಿವತ್ತು ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ದೋಸೆ ಮಾಡಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿಗೆ ನಾನಿಲ್ಲಿ ಪುದೀನ ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು. ನಾನು ಪುದೀನ ಚಟ್ನಿಗೆ ತೆಂಗಿನಕಾಯಿ ಉಪಯೋಗಿಸ್ತಾ ಇಲ್ಲ, ಯಾಕಂದರೆ ಈ ಪುದೀನ ಚಟ್ನಿ ಒಂದು ವಾರ ಇಟ್ಕೊಂಡು ನೀವು ತಿನ್ಬೋದು, ಅಷ್ಟು ಚೆಂದ ಇರುತ್ತೆ, ಕೆಡೋದು ಇಲ್ಲ. ಬರೀ ನಾನು ಕಡಲೆ, ಅದಕ್ಕೋಸ್ಕರ ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ತೊಗೊಳ್ಳಿ ಹಸಿಮೆಣ್ಸಿನ್ಕಾಯಿ. ಕಮ್ಮಿ ಖಾರ ಊಟ ಮಾಡೋರು ಕಮ್ಮಿ ತೊಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚೆಂದ ಇರುತ್ತೆ. ಒಂದು ಸ್ವಲ್ಪ ಪುದೀನ, ಒಂದು ಒಂದೂವರೆ ಇಡೀ ಅಷ್ಟು ಪುದೀನ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಳ್ತೀನಿ. ನಾನು ಇವಾಗ ಇದನ್ನೆಲ್ಲ ಎಣ್ಣೆನಲ್ಲಿ ಹುರ್ಕೊಂಡು ಬರ್ತೀನಿ. ನಾನೀಗ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ನೀವು ಇದಕ್ಕೆ ಬೇಕು ಅಂದರೆ ಕಡಲೆ ಬೀಜ ಸಹ ಸ್ವಲ್ಪ ಹಾಕ್ಕೋಬೋದು. ಇದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಪುದೀನ ಚಟ್ನಿನಲ್ಲಿ ನೀವು ಅನ್ನ ಊಟ ಮಾಡ್ಬೋದು, ಮುದ್ದೆ ಊಟ ಮಾಡ್ಬೋದು, ದೋಸೆ, ಇಡ್ಲಿ, ಚಪಾತಿ ಎಲ್ಲದಕ್ಕೂ ಪುದೀನ ಚಟ್ನಿ ತುಂಬ ಅಂದರೆ ತುಂಬಾ ಚೆಂದ ಇರುತ್ತೆ. ಇದು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ, ಬ್ರೌನ್ ಕಲರ್ ಬರಲಿ. ತೆಂಗಿನಕಾಯಿ ಹಾಕಿದ್ರೆ ನಾವು ಒಂದು ಒಂದು ದಿನನೂ ಸಹ ಇಟ್ಕೊಳ್ಳೋಕ್ಕಾಗಲ್ಲ, ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ತೆಂಗಿನಕಾಯಿ ಯೂಸ್ ಮಾಡ್ತಾ ಇಲ್ಲ ನಾನು. ಆಗಲೇ ಚಟ್ನಿ ಮಾಡಿ ಆಗಲೇ ತಿಂತೀನಿ ಅನ್ನೋದಾದರೆ ತೆಂಗಿನಕಾಯಿ ಸ್ವಲ್ಪ ಹಾಕ್ಕೋಬೋದು. ಈಗ ಇದು ಕಲರ್ ಚೇಂಜ್ ಆಗಿದೆ. ನಾನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ಪುದೀನ ಚೆಂದ ಫ್ರೈ ಆಗಲಿ.
ನಾನು ಇದ್ರ ಜೊತೆನೇ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಇಲ್ಲದೆ ಇರೋದಕ್ಕೆ ಹಾಗೆ ಮಾಡ್ತಾ ಇದ್ದೀನಿ. ಇದು ಇನ್ನೊಂದು ಚೂರು ಫ್ರೈ ಆಗಲಿ. ಈಗ ಆಗಿದೆ ಇದು. ನಾನು ಇದು ಇಳಿಸ್ಕೊಂಡು ಆರಕ್ಕೆ ಬಿಡ್ತೀನಿ ಚಟ್ನಿ ರುಬ್ಕೊಳ್ಳೋಕ್ಕೆ. ಅಲ್ಲಿವರೆಗೂ ದೋಸೆ ಹಾಕ್ಕೊಳ್ತೀನಿ. ಇದು ಆರಲಿ. ಹೆಂಚು ಕಾದಿದೆ, ಈಗ ದೋಸೆ ಹಾಕ್ತಾ ಇದ್ದೀನಿ. ನಿಮಗೆ ಸೆಟ್ ದೋಸೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಖಾಲಿ ದೋಸೆ ಬೇಕಾದರೂ ಹಾಕ್ಕೋಬೋದು. ದೋಸೆ ಬೇಯಲಿ, ನಾನು ಚಟ್ನಿ ರುಬ್ಕೊಂಡು ಬರ್ತೀನಿ. ಇಲ್ಲಿ ದೋಸೆ ಒಂದು ಕಡೆ ಬೆಂದಿದೆ.
ಏನು ಚಟ್ನಿ ಅದು?
ಯಾವುದು? ಪುದಿನಾ ಚಟ್ನಿ. ಪುದಿನಾ ಚಟ್ನಿ. ನಾನಿಲ್ಲೀಗ ಚಟ್ನಿ ರುಬ್ಕೊಂಡು ಬಂದಿದ್ದೀನಿ. ಈಗ ಚಟ್ನಿ ಇಟ್ಟರೆ ನೀವು ವಾರನ್ಗಟ್ಟಲೆ ಇಡ್ಬೋದು. ನಾನು ಇದಕ್ಕೆ ನೀರು ಮಿಕ್ಸ್ ಮಾಡಲಿಲ್ಲ, ಅದನ್ನು ಸ್ವಲ್ಪ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ಈಗ ಇದು ದೋಸೆ ಜೊತೆ ತಿನ್ನೋಕ್ಕೋಸ್ಕರ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಈಗ ಇಲ್ಲಿ ದೋಸೆ ಆಗಿದೆ. ನಾನು ಇದೇ ದೋಸೆ ಹೆಂಚ್ ಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಬಿಡ್ತೀನಿ. ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು. ಯಾಕಂದರೆ ಹೆಂಚು ಬಿಸಿ ಇರುತ್ತೆ, ಹಾಗೆ ಹಾಕ್ಕೊಂಡ್ರೆ ಬೇಗನೂ ಆಗುತ್ತೆ. ಬೇರೆ ಪಾತ್ರೆ ಇಟ್ಟು ಅದು ಸುಮ್ಮನೆ ತೊಳ್ಕೊಂಡು ಎಲ್ಲ. ಈಗ ಚಟ್ನಿ ರೆಡಿ ಇದೆ, ಪುದೀನ ಚಟ್ನಿ ರೆಡಿ. ನೀವು ಇನ್ನು ಸ್ವಲ್ಪ ಇದನ್ನು ತೆಳ್ಳಗೆ ಮಾಡಿಕೊಂಡು ಮುದ್ದೆ ಜೊತೆ ಊಟ ಮಾಡಿದ್ರೆ ತುಂಬ ಚೆಂದ ಇರುತ್ತೆ. ಅದು ನಿಮ್ಮ ಆಪ್ಷನ್ನು. ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲ ಹೀಗೆ ಇರಲಿ ಅಂತ ಅಂದರೆ ಹಾಗೆ ಇರಲಿ. ಈಗ ಪುದೀನ ಚಟ್ನಿ ಇಲ್ಲಿ ರೆಡಿಯಾಗಿದೆ. ನಾನು ಸೆಟ್ ದೋಸೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತ ಅಂದರೆ ನೀವು ಖಾಲಿ ದೋಸೆ, ಮಾ ಮಾಮೂಲಿ ಪ್ಲೈನ್ ದೋಸೆ ಎಲ್ಲ ಮಾಡಿ ಈ ಚಟ್ನಿ ಜೊತೆ ತಿನ್ಬೋದು. ಟೇಸ್ಟು ಅಷ್ಟೇ. ನೋಡಿ ದೋಸೆ ಎಷ್ಟು ಚೆಂದಾಗಿ ಬಂದಿದೆ.
ಟೇಸ್ಟು ಅಷ್ಟೇ ತುಂಬ ಚೆಂದ ಇದೆ. ನೀವು ಮನೆಯಲ್ಲಿ ಕಾಯಿ ಹಾಕ್ದಿರಾ ಈ ರೀತಿ ಮಾಡಿ ನೋಡಿ, ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. Thank you.